Nagara ಪೂರ್ಣ ಮಟ್ಟದಲ್ಲಿ ಧೂಳಿಪಟ ಆಗೋಯಿತು. ವಿಸ್ತಾರವಾಗಿರುವಂತಹ ಒಂದು ಈ ರಾಜಧಾನಿಯ ಈ ಭಾಗ ಏನಿತ್ತು ಸಂಪೂರ್ಣ ಧೂಳಿಪಟ ಆಗೋಯ್ತು.
ಏನಕ್ಕೆ ದಾಳಿ ಮಾಡಿದ್ದು? ದಾಳಿ ಮಾಡ್ಲಿಕ್ಕೆ ಕಾರಣ ಏನು?
ವಿಜಯನಗರದ ಮೇಲೆ ದಾಳಿ ಆಗಲಿಲ್ವಾ? ಒಂದು ಸಂಪತ್ತಿಗಾಗಿ, ಒಂದು ರಾಜ್ಯ ವಿಸ್ತಾರಕ್ಕಾಗಿ, ಎರಡು ಕಾರಣ ಇರುತ್ತೆ. ರಾಜ್ಯ ವಿಸ್ತಾರ ಮಾಡಬೇಕು ಹೇಳುವಂಥದ್ದು ಇರುತ್ತೆ, ಸಂಪತ್ತಿಗೂ ಒಂದು ಕಾರಣ ಇರುತ್ತಲ್ಲ. ಹಾಗಾಗಿ ಮತ್ತೊಂದು ಏನು ಅಂತಂದರೆ, ಅದು ವಿಜಯನಗರ, ಇದು ವಿಜಯಪುರದವರು ಪಕ್ಕ ಮುಸ್ಲಿಂ ಆಗಿದ್ದಕ್ಕೆ ಹಿಂದೂ ರಾಜ್ಯ ಯಾವುದನ್ನು ಕೂಡ ಅವರು ಬಿಟ್ಟಿಲ್ಲ ಅಂತ ಅದನ್ನು ನಾಶ ಮಾಡ್ತಾ ಹೋದರು. ವೆಂಕಟಪ್ಪ ನಾಯಕನ ಕಾಲದಲ್ಲಿ ಆಗಲಿಲ್ಲ ಅದು, ಅವರಿಗೆ ಈ ಕಡೆ ಮುಖ ಹಾಕ್ಲಿಕ್ಕೂ ಆಗಲಿಲ್ಲ. ಅದು ದುರದೃಷ್ಟ ಅಂತಂದರೆ ವೀರಭದ್ರ ನಾಯಕನ ಕಾಲದಲ್ಲಿ ಅವನು ಸ್ವಲ್ಪ ದುರ್ಬಲನೇನೋ ಅಂತ ಅನಿಸ್ಬಿಡ್ತು ನಮಗೆ. ಶಿವಪ್ಪನಾಯಕ ಇದ್ದ, ಆದರೂ ಕೂಡ ಯಾಕೆ ಹಾಗಾಯಿತು ಅಂತ ಊಹಿಸ್ಲಿಕ್ಕಾಗೋದಿಲ್ಲ. ಅಷ್ಟೊತ್ತಿಗೆ ನಗರಕ್ಕೆ ಶಿಫ್ಟ್ ಆಗ್ತಾ ಇತ್ತು. ಇಲ್ಲಿ ಬಹುಶಃ ನನ್ನ ಲೆಕ್ಕದಲ್ಲಿ ಸೇನೆಯೂ ಕೂಡ ಕಡಿಮೆಯಾಗಿತ್ತೇನೆ, ಎಲ್ಲ ಆ ಕಡೆ ಶಿಫ್ಟ್ ಆಗಿತ್ತೇನೆ. ಆ ಸಮಯ ನೋಡ್ಕೊಂಡು ಇಲ್ಲಿ ಬಂದು ದಾಳಿ ಮಾಡಿರುವ ಸಾಧ್ಯತೆಯೂ ಇರುತ್ತೆ. ಅದು ಇಲ್ಲಿ 1640ರ ಮೇಲೆ, 1640ರ ಮೇಲೆ 1630ರಲ್ಲಿ ವೆಂಕಟಪ್ಪ ನಾಯಕ ಸತ್ತು ಹೋಗ್ತಾನೆ.
ಇಸ್ವಿಗಳೇನಾದ್ರು ನೆನಪಿದ್ಯಾ?
ಅಷ್ಟರ ಮೇಲೆ ವೀರಭದ್ರ ನಾಯಕ, ವೀರಭದ್ರ ನಾಯಕನ ಕಾಲದಲ್ಲಿ ಪೀಟರ್ ಮಂಡಿ ಹೇಳುವಂತಹ ಒಬ್ಬ ಪ್ರವಾಸಿಕ, ಇಂಗ್ಲೆಂಡ್ ಪ್ರವಾಸಿಕ, ಅವನು ಬಂದು ಒಂದಿಷ್ಟು ಮಾಹಿತಿಗಳನ್ನು ಬರೆದಿಟ್ಟಿದ್ದಾನೆ. ಅಷ್ಟು ಆ ಸಮಯದಲ್ಲಿ ಆಗಿರುವಂತಹ ದಾಳಿ. ಇಲ್ಲಿ ಬಾಯಿಂದ ಬಾಯಿಗೆ ಬಂದಂತಹ ವಿಚಾರದ ಪ್ರಕಾರ ಈ ಎರಡು ಕೆರೆ ಇದೆಯಲ್ಲ, ಅದು ಹೆಣದಿಂದ ತುಂಬಿ ಹೋಗಿತ್ತು ಅಂತ. ಎಷ್ಟು ಭೀಕರ ಇರ್ಬೋದು ಅಂತ ಯೋಚನೆ ಮಾಡಲಿಕ್ಕೂ ಆಗೋದಿಲ್ಲ. ಅಷ್ಟು ಒಂದು ಭೀಕರವಾದಂತಹ ದಾಳಿ ನಡೆಯುತ್ತೆ. ಆಮೇಲೆ ಅಷ್ಟರ ಮೇಲೆ ವೀರಭದ್ರ ನಾಯಕನಿಗೊಂಥರ ವೈರಾಗ್ಯ ಬಂದು ಶಿವಪ್ಪ ನಾಯಕನಿಗೆ ಅಧಿಕಾರ ಕೊಟ್ಟು ಅವನು ಹೆಚ್ಚಾಗಿ ಕೊಲ್ಲೂರು ಆ ಪ್ರದೇಶದಲ್ಲೇ ವೀರಭದ್ರ ನಾಯಕ ಇದ್ದಿರುವಂತಹದ್ದನ್ನು ನಾವು ಇತಿಹಾಸದಲ್ಲಿ ಕಾಣ್ತೇವೆ.
120 ವರ್ಷ ಒಂದು ರಾಜಧಾನಿಯಾಗಿ ಆಡಳಿತ ಮಾಡಬೇಕಾದ್ರೆ ಆ ಆಡಳಿತ ವೈಖರಿ ಹೇಗಿತ್ತು ಇಕ್ಕೇರಿಯಲ್ಲಿ?
ಅದಕ್ಕೆ ಡಾಕ್ಟರ್ KN Chitnis ಹೇಳುವಂಥವರು ಸಮಗ್ರವಾಗಿ ಇದ್ರ ಬಗ್ಗೆ ಒಂದು ಥೆಸಿಸನ್ನೇ ಬರೆದಿದ್ದಾರೆ. Keladi ಯ ಮೇಲೆ ಬೇರೆ ಬೇರೆ ವಿಷಯವನ್ನು ಆಧರಿಸಿ 80ಕ್ಕೂ ಹೆಚ್ಚು ಥೆಸಿಸ್ಗಳು PhDಗಳಾಗಿದೆ ಅಂತ. ಆದರೆ KN Chitnis 1954ರಲ್ಲಿ ಈ ಪ್ರದೇಶದಲ್ಲಿ ಬಂದು ಸರ್ವೇಕ್ಷಣೆ ನಡೆಸಿ ಒಂದು ಸಮಗ್ರವಾದಂತಹ Keladi ಪಾಲಿಟಿ ಹೇಳುವಂತಹ ಒಂದು ಇದನ್ನು ಒಂದು ಥಿಸಿಸನ್ನು ಬರೆದು PhD ಪಡೆದಿದ್ದಾರೆ. ಅವರು ಮುಂಬೈ ಭಾಗದವರು. ಅವರು ಸಂಪೂರ್ಣವಾಗಿ ಇದರ ಅಷ್ಟು.